Hi friends, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಮಾಡ್ಕೊಳ್ಳಿ. ಹಾಗೆಯೇ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ತಲುಪುತ್ತೆ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ರೆಸಿಪಿ ನಾನು ಸ್ವೀಟ್ ಕಾರ್ನ್ ಚಾಟ್ ಮಸಾಲ ಮಾಡ್ತಾ ಇದ್ದೀನಿ, ಅಥವಾ ನಾವು ಇದನ್ನು ಸ್ವೀಟ್ Corn salad ಅಂತ ಕೂಡ ಕರಿಬೋದು. ಮೊದಲನೇದಾಗಿ ನಾನಿಲ್ಲಿ ಜೋಳನ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ ನೋಡಿ ಸಿಪ್ಪೆ ಕೂಡ ನಾನು ನೀರಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನೋಡಿ ಒಂದು ಚಿಕ್ಕದ ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆಯೇ ಸೌತೆಕಾಯಿ ಸ್ವಲ್ಪ, ಹಾಗೆಯೇ ಒಂದು ಅರ್ಧ ಟೊಮೊಟೊ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಕ್ಯಾರೆಟನ್ನು ಸ್ವಲ್ಪ ದಪ್ಪವಾಗಿ ತುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ ಇದು ಚಾಟ್ ಮಸಾಲ ಒಂದು ಅರ್ಧ ಟೇಬಲ್ ಸ್ಪೂನು, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಹಾಗೆಯೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಬೆಣ್ಣೆ ಒಂದು ಸ್ವಲ್ಪ, ಹಾಗೆಯೇ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮೊದಲನೇದಾಗಿ ನಾನಿವಾಗ ಜೋಳನ ಎಲ್ಲನೂ ಈ ರೀತಿಯಾಗಿ ಬಿಡಿಸ್ಕೊಳ್ಬೇಕಾಗತ್ತೆ. ಎಲ್ಲರಿಗೂ ಸಾಮಾನ್ಯ ಗೊತ್ತೇ ಇರುತ್ತೆ, ಸೊ ಗೊತ್ತಿಲ್ಲದೆ ಇರೋರಿಗೆ ಒಂದು ಟಿಪ್ಸ್ ಹೇಳೋಣ ಅಂತ. ನೋಡಿ ಇವಾಗ ಮಧ್ಯದಲ್ಲಿ ಈ ಒಂದು ಲೇಯರ್ ಇದೆಯಲ್ವಾ, ಇದನ್ನು ಫಸ್ಟು ನಾವು ಚಾಕುವಿಂದ ಈ ಥರ ತೆಕ್ಕೊಳ್ಳೋಣ. ಒಂದೊಂದು ಸಲ ನಾವು ಹಾಗೆ ಕೈಯಿಂದ ತೆಗೆದ್ರೂ ಸಹ ಬರುತ್ತೆ, ಬಟ್ ಈಸಿಯಾಗಿ ಬೇಗ ಬೇಗ ಮಾಡಬೇಕಲ್ವ, ಹಾಗಾಗಿ ಈ ಒಂದು ಭಾಗ ಏನಿದೆ ಅದೇ ಅದನ್ನು ನೀವು ತೆಗೆದುಬಿಟ್ಟು ನಂತರ ನೋಡಿ ಈ ರೀತಿಯಾಗಿ ನೀವು ಕೈಯಿಂದ ಬಿಡಿಸಿದ್ರೆ ನೋಡಿ ಕಂಪ್ಲೀಟು ಕ್ಲೀನಾಗಿ ಬರುತ್ತೆ ಕಾರ್ನು. ಹಾಗೆ ಜೋಳ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಕ್ಯಾರೆಟು, ಸೌತೆಕಾಯಿ, ಹಾಗೆಯೇ ಬೆಣ್ಣೆ ಪ್ರತಿಯೊಂದು ಎಲ್ಲನೂ ಆರೋಗ್ಯಕರವಾದಂತಹ ನಾವಿಲ್ಲಿ ಪದಾರ್ಥನ ಬಳಸಿರೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ನೋಡಿ ಇವಾಗ ಎಷ್ಟು ಕ್ಲೀನಾಗಿ ಅದು ಬರ್ತಾ ಇದೆ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಇವಾಗ ಬಿಡಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು, ಹಾಗೆಯೇ ಇದನ್ನು ನಾವು ಈವ್ನಿಂಗ್ ಸ್ನ್ಯಾಕ್ಸ್ ರೂಪದಲ್ಲೂ ಸಹ ತಿನ್ಬೋದು. ಹೊರಗಡೆ ನೀವು ನೋಡಿರ್ಬೋದು, ಸ್ವಲ್ಪ ಒಂದು ಚಿಕ್ಕದ ಗ್ಲಾಸಲ್ಲಿ ಸಹ, ಒಂದು ಪ್ಲಾಸ್ಟಿಕ್ ಗ್ಲಾಸಲ್ಲಿ, ಪೇಪರ್ ಗ್ಲಾಸಲ್ಲೆಲ್ಲ ಈ ಮಾಲ್ಗಳಲ್ಲಿ ಸಹ ಕೊಡ್ತಾರೆ ಇದು. ಸೊ ನಾವು ಇದನ್ನು ಆರಾಮವಾಗಿ ಒಂದು ಹದಿನೈದು ರೂಪಾಯಿ, ಹನ್ನೆರಡು ರೂಪಾಯಿ, ಒಂದೊಂದು ಸಲ ಇಪ್ಪತ್ತು ರೂಪಾಯಿಗೂ ಸಹ ಇದು ಕಾರ್ನ್ ಸಿಗುತ್ತೆ. ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಬೋದು. ನಾನಿವಾಗ ಸ್ವಲ್ಪ ನೀರನ್ನು ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಇವಾಗ ನಾನು ಜೋಳನ ತೊಳೆದ್ಬಿಟ್ಟು ಇವಾಗ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದನ್ನು ಒಂದು ಏನಿಲ್ಲ ಅಂದ್ರೂ ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಇದು. ಹಾಗೆಯೇ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ನೋಡಿ ಇವಾಗ ಇದು ಸಂಪೂರ್ಣ ಬೆಂದಿದೆ. ಇದು ಒಂದು ನಾಲ್ಕು ನಿಮಿಷ ಸಾಕು ಇದು. ಹಾಗೆ ಇವಾಗ ನೋಡಿ ಈ ರೀತಿಯಾಗಿ ನಾನು ಶೋಧಿಸ್ಕೊಂಡು ತೆಕ್ಕೊಳ್ತಾ ಇದ್ದೀನಿ ಕಾರ್ನೆಲ್ಲನೂ. ಹಾಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಮಾಡೋದು ಕೂಡ ತುಂಬಾ ಸುಲಭ ಇದು.
ನಾನು ಇದನ್ನು ಈವ್ನಿಂಗ್ ಮಾಡ್ತಾ ಇರೋದು ಒಂದು ಫೈವ್ ತರ್ಟಿಗೆ. ಸ್ವಲ್ಪ ವಿಡಿಯೋ ಮಾರ್ನಿಂಗ್ ಟೈಮ್ ಮಾರ್ನಿಂಗ್ ಟೈಮಲ್ಲಿ ನಾನು ಮಾಡ್ತಾ ಇದ್ನಲ್ವ, ಅಷ್ಟು ಕ್ಲಾರಿಟಿ ಇಲ್ಲ ಇದು. ಹಾಗೆ ಇವಾಗ ನೋಡಿ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಈರುಳ್ಳಿ, ಹಾಗೆಯೇ ಸೌತೆಕಾಯಿ, ಹಾಗೆಯೇ ಟೊಮೊಟೊ. ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ ಇದನ್ನು ನೀವು ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಆರೋಗ್ಯಕರ. ಹಾಗೆಯೇ ಇದಕ್ಕೆ ಇವಾಗ ಸ್ವಲ್ಪ ಕ್ಯಾರೆಟ್ ತುರಿನೂ ಸಹ ಸೇರಿಸ್ಕೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಚಾಟ್ ಮಸಾಲ, ಹಾಗೆ ಖಾರದ ಪುಡಿ. ನಾನಿಲ್ಲಿ ಬೇರೆ ಯಾವುದೇ ರೀತಿ ಜೀರಿಗೆ ಮತ್ತು ಪೆಪ್ಪರ್ ಏನೂ ಬಳಸ್ತಾ ಇಲ್ಲ, ಯಾಕಂದರೆ ಚಾಟ್ ಮಸಾಲದಲ್ಲೇ ಇರುತ್ತೆ. ಹಾಗೆ ಇದಕ್ಕೆ ನೋಡಿ ಮತ್ತಷ್ಟು ನಾನಿವಾಗ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಜೋಳನ ಬೇಯಿಸ್ಕೊಳ್ಬೇಕಾದ್ರೆ ಅದಕ್ಕೂ ಸಹ ಉಪ್ಪನ್ನ ಹಾಕ್ಕೊಂಡಿದ್ದೆ, ನೀವು ಇಲ್ಲಿ ನೋಡಿ ಮಾಡ್ಕೊಳ್ಳಿ. ನಂತರ ಇವಾಗ ನಾನು ಬೆಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಸ್ಪೂನಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಥವಾ ಒನ್ ಟೇಬಲ್ ಸ್ಪೂನು ನೀವು ಇಲ್ಲಿ ಬೆಣ್ಣೆ ಬಳಸಿದ್ರೆ ಸಾಕು. ಹಾಗೆ ನಾನಿಲ್ಲಿ ಅರ್ಧ ನಿಂಬೆಹಣ್ಣು ಅಷ್ಟೇ ಬಳಸಿರೋದು, ಯಾಕಂದರೆ ಟೊಮೊಟೊ ಕೂಡ ಹುಳಿ ಇರೋದ್ರಿಂದ ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಅಷ್ಟು ಚೆನ್ನಾಗಿರಲ್ಲ, ಬಾಯೆಲ್ಲ ಜುಮ್ ಜುಮ್ ಅಂತ ಅನಿಸುತ್ತೆ ಜಾಸ್ತಿ ನಿಂಬೆಹಣ್ಣಿನ ರಸ ಬಳಸಿದ್ರೆ. ಹಾಗೆ ನಿಮ್ಗೆ ಇಷ್ಟ ಇದ್ದರೆ ಬೇಕಾದರೆ ನೀವು ಹಾಕ್ಕೊಳ್ಳಿ, ಬಟ್ ಇಲ್ಲಿ ಟೊಮೊಟೊ ಕೂಡ ಬಳಸಿರೋದ್ರಿಂದ ತುಂಬ ಹುಳಿ ಆಗುತ್ತೆ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ವಾವ್, ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನಾನು ಮಾಡಿರೋ ವಿಧಾನದಲ್ಲಿ ಖಂಡಿತ ಟ್ರೈ ಮಾಡಿ. ಹಾಗೆ ನೋಡಿ ಇವಾಗ ನಾನು ಸರ್ವಿಂಗ್ ಬೌಲಿಗೆ ಇವಾಗ ನಾನು ಅದು ಜೋಳದ್ದು ಸಿಪ್ಪೆ ಇತ್ತಲ್ವ, ಅದನ್ನೆಲ್ಲ ತೊಳೆದ್ಬಿಟ್ಟು ಒಂದು ಪ್ಲೇಟಿಗೆ ಇವಾಗ ನೋಡಿ ಕ್ಲೀನಾಗಿ ಜೋಡಿಸ್ಕೊಂಡಿದ್ದೀನಿ. ಈಗ ಅದ್ರ ಮೇಲ್ಗಡೆ ಇವಾಗ ನಾನು ಮಾಡಿಟ್ಕೊಂಡಿರುವಂತಹ ಸಲಾಡ್ನ ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಸಖತ್ತು ಟೇಸ್ಟಿಯಾಗಿರುತ್ತೆ. ಖಂಡಿತ ನಾನು ಮಾಡಿರೋ ವಿಧಾನದಲ್ಲಿ ಖಂಡಿತ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತಾ ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸಿಗೂ ಸಹ ಆದಷ್ಟು ಶೇರ್ನ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೇನೆ ನೋಡ್ತಾ ಇದ್ದೀರಾ ಪ್ಲೀಸ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನೋಡ್ತಾ ಇದ್ದೀರಾ ನಾನು ಏನು ತೋರಿಸ್ತಾ ಇದ್ದೀನಿ ಇದನ್ನು ನೀವು ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಬೋದು. ಹಾಗೆಯೇ ನಾನು ಮಾಡಿರೋ ವಿಧಾನದಲ್ಲಿ ಖಂಡಿತ ಟ್ರೈ ಮಾಡಿ, ನೀವು ಟೇಸ್ಟ್ ಮಾಡಿ, ನೀವು ಖಂಡಿತ ಒಂದು ಮಾಡಿರೋದು ಅಷ್ಟೂ ಕಾರ್ನು ನೀವು ಖಾಲಿ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ನಾನು ಗ್ಯಾರಂಟಿ ಕೊಡ್ತೀನಿ, ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ಒಂದು ಒಳ್ಳೆಯ ವಿಡಿಯೋ ಜೊತೆಲಿ ಸಿಗೋಣ.